ಸಬರಮತಿಯಲ್ಲಿ ದೇಶದ ಮೊದಲ ದ್ರವೀಕೃತ ನೈಸರ್ಗಿಕ ಅನಿಲ ಚಾಲಿತ ರೈಲು ಸಂಚಾರ. ರೈಲ್ವೆಯ ಗ್ರೀನ್ ರೆವಲ್ಯೂಷನ್. ಡೀಸೆಲ್ಗಿಂತ ಉತ್ತಮ, ಕಡಿಮೆ ವೆಚ್ಚ, ಮಾಲಿನ್ಯ ನಿಯಂತ್ರಣ, ಆಧುನಿಕ ಮತ್ತು ಸುಧಾರಿತ ರೈಲ್ವೆ ಸೌಲಭ್ಯಗಳೊಂದಿಗೆ ಹೊಸ ಮೈಲಿಗಲ್ಲು ಸೃಷ್ಟಿಸಿದ ಭಾರತೀಯ ರೈಲ್ವೆ. ಭಾರತದ ಮೊದಲ ದ್ರವೀಕೃತ ನೈಸರ್ಗಿಕ ಅನಿಲ ಚಾಲಿತ ರೈಲು ಅಹಮದಾಬಾದ್ ತಲುಪಿದೆ. ಇದು ಆಧುನಿಕ ರೈಲ್ವೆ ಸೌಲಭ್ಯಗಳ ಹೊಸ ಯುಗಕ್ಕೆ ನಾಂದಿ ಹಾಡಿದೆ. ಈ ಸುಧಾರಿತ ರೈಲು ಪೂರ್ಣ ಟ್ಯಾಂಕ್ನಲ್ಲಿ ಎರಡು ಸಾವಿರದ ಇನ್ನೂರು ಕಿಲೋಮೀಟರ್ವರೆಗೆ ಪ್ರಯಾಣಿಸುವ ಸಾಮರ್ಥ್ಯವನ್ನು ಹೊಂದಿದ್ದು, ಸ್ವಚ್ಛ ಮತ್ತು ಹೆಚ್ಚು ಪರಿಣಾಮಕಾರಿ ಇಂಧನ ತಂತ್ರಜ್ಞಾನದತ್ತ ಪ್ರಮುಖ ಬದಲಾವಣೆಯನ್ನು ಎತ್ತಿ ತೋರಿಸುತ್ತದೆ. ಈ ಸುಧಾರಿತ ರೈಲನ್ನು ಅಹಮದಾಬಾದ್ನ ಸಬರಮತಿಯಲ್ಲಿ ಯಶಸ್ವಿಯಾಗಿ ಕಾರ್ಯಗತಗೊಳಿಸಿದ ನಂತರ ಭಾರತೀಯ ರೈಲ್ವೆ ಸುಸ್ಥಿರ ಸಾರಿಗೆ ವ್ಯವಸ್ಥೆಯಲ್ಲಿ ಹೊಸ ಮೈಲಿಗಲ್ಲು ಸಾಧಿಸಿದೆ. ಈ ಕುರಿತು ಅಹಮದಾಬಾದ್ ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕ ವೇದ್ ಪ್ರಕಾಶ್ ಅವರು ಮಾತನಾಡಿ, ಎಲ್ಎನ್ಜಿ ಆಧಾರಿತ ವ್ಯವಸ್ಥೆಯು ಸಾಂಪ್ರದಾಯಿಕ ಡೀಸೆಲ್ ಎಂಜಿನ್ಗಳಿಗೆ ಹೋಲಿಸಿದರೆ ಸುಮಾರು ಮೂರು ಪಟ್ಟು ಪ್ರಯೋಜನಗಳನ್ನು ನೀಡುತ್ತದೆ. ಇದು ವೆಚ್ಚ ಪರಿಣಾಮಕಾರಿ ಮತ್ತು ಪರಿಸರ ಸುಸ್ಥಿರವಾಗಿಸುತ್ತದೆ ಎಂದು ಹೇಳಿದ್ದಾರೆ. ಮೊದಲ ಬಾರಿಗೆ ಭಾರತೀಯ ರೈಲ್ವೆ ಎಲ್ಎನ್ಜಿ ಇಂಧನವನ್ನು ಬಳಸಿಕೊಂಡು ಪ್ರಯಾಣಿಕ ರೈಲನ್ನು ಯಶಸ್ವಿಯಾಗಿ ನಿರ್ವಹಿಸಿದೆ. ಇದು ಪರಿಸರ ಸಂರಕ್ಷಣೆಯನ್ನು ಬೆಂಬಲಿಸುವುದರ ಜೊತೆಗೆ ಕಾರ್ಯಾಚರಣೆಯ ವೆಚ್ಚವನ್ನು ಕಡಿಮೆ ಮಾಡುತ್ತದೆ. ಈ ಉಪಕ್ರಮದ ಅಡಿಯಲ್ಲಿ ಹಿಂದೆ ಸಂಪೂರ್ಣವಾಗಿ ಡೀಸೆಲ್ ಅನ್ನು ಅವಲಂಬಿಸಿದ ಡೆಮು ಮತ್ತು ಡಿಪಿಸಿ ರೈಲುಗಳನ್ನು ಈಗ ಡ್ಯುಯಲ್ ಇಂಧನ ವ್ಯವಸ್ಥೆಗಳಾಗಿ ಪರಿವರ್ತಿಸಲಾಗುತ್ತಿದೆ. ಸುಮಾರು ಸಾವಿರದ ನಾಲ್ನೂರು ಅಶ್ವಶಕ್ತಿ ಸಾಮರ್ಥ್ಯವಿರುವ ಎರಡು ಪರಿವರ್ತಿತ ಡ್ರೈವಿಂಗ್ ಪವರ್ ಕಾರುಗಳನ್ನು ಹೊಂದಿದ್ದು, ಎರಡು ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚು ಯಶಸ್ವಿ ಪ್ರಯೋಗಗಳನ್ನು ಪೂರ್ಣಗೊಳಿಸಿದ ನಂತರ ಈ ರೈಲುಗಳು ಈಗ ನಿಯಮಿತ ಪ್ರಯಾಣಿಕರ ಸೇವೆಯಲ್ಲಿದೆ. ಎಲ್ಎನ್ಜಿ ಇಂಗಾಲದ ಡೈಆಕ್ಸೈಡ್, ನೈಟ್ರೋಜನ್ ಆಕ್ಸೈಡ್ಗಳು ಮತ್ತು ಕಣಗಳಂತಹ ಹಾನಿಕಾರಕ ಹೊರಸೂಸುವಿಕೆಯನ್ನು ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ ಮತ್ತು ರೈಲ್ವೆ ಮಾರ್ಗಗಳಲ್ಲಿ ಗಾಳಿಯ ಗುಣಮಟ್ಟವನ್ನು ಸುಧಾರಿಸುತ್ತದೆ ಎಂದು ರೈಲ್ವೆ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ತಂತ್ರಜ್ಞಾನವು ಗಣನೀಯ ವೆಚ್ಚ ಉಳಿತಾಯವನ್ನು ನೀಡುತ್ತದೆ. ಅಂದಾಜಿನ ಪ್ರಕಾರ ಎಂಟು ಬೋಗಿಗಳ ಡೆಮು ರೈಲಿಗೆ ವಾರ್ಷಿಕ ಇಪ್ಪತ್ಮೂರು ಪಾಯಿಂಟ್ ಒಂಬತ್ತು ಲಕ್ಷದವರೆಗೆ ಉಳಿತಾಯವಾಗುತ್ತದೆ. ಎಲ್ಎನ್ಜಿ ವ್ಯವಸ್ಥೆಯು ಎಂಜಿನ್ ಕಾರ್ಯಕ್ಷಮತೆ ಅಥವಾ ವಿಶ್ವಾಸಾರ್ಹತೆಗೆ ಧಕ್ಕೆ ತರುವುದಿಲ್ಲ, ಆದರೆ ಅದರ ದೀರ್ಘ ವ್ಯಾಪ್ತಿಯ ಕಾರಣದಿಂದಾಗಿ ಆಗಾಗ್ಗೆ ಇಂಧನ ತುಂಬುವ ಅಗತ್ಯವನ್ನು ಕಡಿಮೆ ಮಾಡುತ್ತದೆ ಎಂದು ವೇದ್ ಪ್ರಕಾಶ್ ಹೇಳಿದ್ದಾರೆ. ಪ್ರಸ್ತುತ ಮಹೇಸಾನ ಸಬರಮತಿ ವಿಭಾಗದಲ್ಲಿ ಪ್ರಯೋಗಗಳು ನಡೆಯುತ್ತಿವೆ ಮತ್ತು ಮುಂದಿನ ದಿನಗಳಲ್ಲಿ ಈ ತಂತ್ರಜ್ಞಾನವನ್ನು ಎಂಟರಿಂದ ಹತ್ತು ರೈಲುಗಳಿಗೆ ವಿಸ್ತರಿಸಲು ಯೋಜನೆಗಳು ಜಾರಿಯಲ್ಲಿವೆ. ಎಲ್ಎನ್ಜಿ ಚಾಲಿತ ರೈಲುಗಳೊಂದಿಗೆ ಭಾರತೀಯ ರೈಲ್ವೆ ಶುದ್ಧ ಇಂಧನ, ಮಾಲಿನ್ಯವನ್ನು ಕಡಿಮೆ ಮಾಡುವುದು ಮತ್ತು ಹೆಚ್ಚು ಆರ್ಥಿಕ ಕಾರ್ಯಾಚರಣೆಗಳ ಕಡೆಗೆ ಮಹತ್ವದ ಹೆಜ್ಜೆ ಇಡುತ್ತಿದೆ. ಇದು ಪರಿಸರ ಮತ್ತು ಆರ್ಥಿಕತೆ ಎರಡಕ್ಕೂ ಪ್ರಯೋಜನವನ್ನು ನೀಡುತ್ತದೆ ಎಂದರು. ಈ ಉಪಕ್ರಮವು ಎರಡು ಸಾವಿರದ ಮೂವತ್ತರ ವೇಳೆಗೆ ಭಾರತೀಯ ರೈಲ್ವೆಯ ನಿವ್ವಳ ಶೂನ್ಯ ಹೊರಸೂಸುವಿಕೆ ಗುರಿಗೆ ಅನುಗುಣವಾಗಿದೆ. ವಿದ್ಯುದೀಕರಿಸಿದ ಮಾರ್ಗಗಳಲ್ಲಿ ಸ್ವಚ್ಛ, ವೆಚ್ಚ ಪರಿಣಾಮಕಾರಿ ಕಾರ್ಯಾಚರಣೆಗಳನ್ನು ಉತ್ತೇಜಿಸುತ್ತದೆ.